ಒತ್ತಡ, ಮಾನಸಿಕ ಅಸ್ವಸ್ಥತೆ, ಅಸ್ಥಿರತೆ ಕೇವಲ ಮಾನಸಿಕವಾಗಿ ಕುಗ್ಗಿಸುವುದು ಮಾತ್ರವಲ್ಲದೆ ದೈಹಿಕವಾಗಿ ಕೂಡ ಆರೋಗ್ಯ ಸಮಸ್ಯೆಯನ್ನ ಹೆಚ್ಚಿಸುತ್ತೆ. ಹೀಗಾಗಿ ಈ ಸಮಸ್ಯೆಗಳಿಗೆ ವಿವಿಧ ಚಿಕಿತ್ಸೆ ಪಡೆದರೂ ಇನ್ನೂ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗಿಲ್ಲ ಅನ್ನೋರು ಆರ್ಟ್ ಥೆರಪಿ ಚಿಕಿತ್ಸಾ ವಿಧಾನವನ್ನ ಪ್ರಯತ್ನಿಸಬಹುದು.
ಮಾನಸಿಕ ಒತ್ತಡಕ್ಕೆ ಗುಡ್ ಬೈ ಹೇಳಬೇಕೆ? ಖಿನ್ನತೆ ನಿವಾರಣೆಗೆ ಆರ್ಟ್ ಥೆರಪಿ ಟ್ರೈ ಮಾಡಿ. ಆಧುನಿಕ ಜೀವನ ಶೈಲಿಯಲ್ಲಿ ಮಾನಸಿಕ ಒತ್ತಡ ವ್ಯಾಪಕವಾಗಿ ಹೆಚ್ಚಾಗ್ತಾ ಇದೆ. ಪ್ರಸ್ತುತ ಮಾನಸಿಕ ಆರೋಗ್ಯ ಸಮಸ್ಯೆಗಳು ದೊಡ್ಡ ಸವಾಲಾಗಿ ಹೊರಹೊಮ್ಮುತ್ತಾ ಇವೆ. ಒತ್ತಡ, ಮಾನಸಿಕ ಅಸ್ವಸ್ಥತೆ, ಅಸ್ಥಿರತೆ ಕೇವಲ ಮಾನಸಿಕವಾಗಿ ಕುಗ್ಗಿಸೋದು ಅಲ್ಲದೆ ದೈಹಿಕವಾಗೂ ಕೂಡ ಆರೋಗ್ಯ ಸಮಸ್ಯೆಯನ್ನ ಹೆಚ್ಚಿಸುತ್ತೆ. ಹೀಗಾಗಿ ಈ ಸಮಸ್ಯೆಗಳಿಗೆ ವಿವಿಧ ಚಿಕಿತ್ಸೆ ಪಡೆದರೂ ಇನ್ನೂ ಪರಿಹಾರ ಕಂಡುಕೊಳ್ಳೋಕೆ ಸಾಧ್ಯ ಆಗಿಲ್ಲ ಎನ್ನುವವರು ಆರ್ಟ್ ಥೆರಪಿ ಚಿಕಿತ್ಸಾ ವಿಧಾನವನ್ನ ಟ್ರೈ ಮಾಡಬಹುದು. ಒತ್ತಡ ನಿರ್ವಹಿಸುವಲ್ಲಿ ಮತ್ತು ಮಾನಸಿಕ ಯೋಗಕ್ಷೇಮವನ್ನ ಉತ್ತೇಜಿಸುವಲ್ಲಿ ಆರ್ಟ್ ಥೆರಪಿ ಒಂದು ಉತ್ತಮ ವಿಧಾನವಾಗಿದೆ. ಈ ಚಿಕಿತ್ಸೆ ಹೇಗೆ, ಯಾವೆಲ್ಲ ಸಮಸ್ಯೆಗೆ ಈ ಥೆರಪಿ ಉಪಯುಕ್ತ ಆಗಲಿದೆ ಎಂಬ ಮಾಹಿತಿ ಇಲ್ಲಿದೆ. ಆರ್ಟ್ ಥೆರಪಿ ಎನ್ನುವುದು ನಮ್ಮ ಮನಸ್ಸಿನ ಭಾವನೆಯನ್ನ ಹೊರಗೆ ತಂದು ಗುಣಪಡಿಸುವ ಒಂದು ಚಿಕಿತ್ಸಾ ವಿಧಾನವಾಗಿದೆ. ಅನೇಕರು ಮಾನಸಿಕ ಭಾವನೆಗಳನ್ನ ಅಭಿವ್ಯಕ್ತಪಡಿಸೋಕೆ ಬಯಸ್ತಾರೆ. ಆದ್ರೆ ಭಯ, ಅಂಜಿಕೆಗಳಿಂದ ಈ ಭಾವನೆ ವ್ಯಕ್ತವಾಗದೆ ಉಳಿದು ಹೋಗ್ಬಿಡುತ್ತೆ. ಹೀಗಾಗಿ ಆರ್ಟ್ ಥೆರಪಿ ಮೂಲಕ ಚಿಕಿತ್ಸೆಯನ್ನ ಪಡೆಯುವುದು ಬಹಳ ಉತ್ತಮ ಎನ್ನಬಹುದು. ಚಿತ್ರ ಬಿಡಿಸೋದು, ಬಣ್ಣ ತುಂಬೋದು, ವಿಭಿನ್ನವಾಗಿ ಪೇಂಟಿಂಗ್ ಮಾಡೋದು ಇತ್ಯಾದಿ ವಿಧಾನವಾಗಿದ್ದು ಇಲ್ಲಿ ಯಾವುದೇ ನಿರ್ದಿಷ್ಟ ನಿರ್ಬಂಧನೆಗಳು ಇರಲಾರದು. ಅಂದ್ರೆ ಚಿಕಿತ್ಸೆಗೆ ಭಾಗವಹಿಸುವ ವ್ಯಕ್ತಿ ಕಲೆಗಾರನೇ ಆಗಿರಬೇಕು ಎಂದೇನಿಲ್ಲ. ತನಗೆ ತೋಚಿದ್ದನ್ನ ಮುಕ್ತವಾಗಿ ಗೀಚುವ, ಚಿತ್ರ ಬಿಡಿಸುವ, ಬಣ್ಣ ತುಂಬುವ ಮೂಲಕ ಮನಸ್ಸಿನ ಭಾವನೆ ಹೊರಹಾಕಬಹುದಾಗಿದೆ. ಕೆಲವೊಂದು ಭಾವನೆ ಮಾತಿನ ಮೂಲಕ ಅಭಿವ್ಯಕ್ತಪಡಿಸೋಕೆ ಅಸಾಧ್ಯವೆಂದು ಕಂಡುಬಂದ ಸಂದರ್ಭದಲ್ಲಿ ಈ ಚಿಕಿತ್ಸಾ ವಿಧಾನ ಬಹಳ ಸಹಕಾರಿಯಾಗಿದೆ. ಯಾವೆಲ್ಲ ಪ್ರಕಾರದ ಆರ್ಟ್ ಥೆರಪಿ ಇದೆ? ಆರ್ಟ್ ಥೆರಪಿಯಲ್ಲಿ ಅನೇಕ ಪ್ರಕಾರಗಳಿವೆ. ಚಿತ್ರ ಬಿಡಿಸೋದು, ಅಬ್ಸ್ಟ್ರಾಕ್ಟ್ ಸ್ಕೆಚ್, ಕೋಚಿಂಗ್ ಮೂಲಕ ಚಿತ್ರ ಬಿಡಿಸೋದು, ಡಿಜಿಟಲ್ ಆರ್ಟ್ ಮಾಡೋದು, ಫೋಟೋಗ್ರಫಿ, ನೇಯ್ಗೆ ಮಾಡೋದು, ಕಸೂತಿ ಮಾಡಿ ಚಿತ್ರ ಬಿಡಿಸೋದು, ವಸ್ತುಗಳ ಮೇಲೆ ಚಿತ್ರ ಬಿಡಿಸೋದು, ಗೋಡೆ ಮೇಲೆ ಚಿತ್ರ, ಮಣ್ಣಿನಲ್ಲಿ ಚಿತ್ರ ಬಿಡಿಸೋದು, ಸ್ಯಾಂಡ್ ಆರ್ಟ್ ಬಿಡಿಸೋದು, ಇತರ ಕರಕುಶಲ ಕಲೆಗಳು ಸಹ ಆರ್ಟ್ ಥೆರಪಿಯಲ್ಲಿ ಸೇರಿದೆ. ಮಾನಸಿಕ ಸಮಸ್ಯೆಗಳಿಂದ ಸ್ಕಿಜೋಫ್ರೇನಿಯಾ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಆರ್ಟ್ ಥೆರಪಿ ವಿಧಾನ ಸಹಕಾರಿಯಾಗಲಿದೆ. ಒಂಟಿತನದಿಂದ ಮಾನಸಿಕ ಖಿನ್ನತೆ ಸಮಸ್ಯೆ ಇದ್ದವರಿಗೆ ಇದರಿಂದ ಹೊರಬರೋಕೆ ಆರ್ಟ್ ಥೆರಪಿ ಉಪಯುಕ್ತವಾಗಲಿದೆ. ಆಟಿಸಂ ಸಮಸ್ಯೆ ಇದ್ದವರು, ಸರಿಯಾದ ಸಂವಹನ ಮಾಡೋಕೆ ಭಯ ಪಡುವವರು ಆರ್ಟ್ ಥೆರಪಿ ಉತ್ತಮ ಔಷಧ ಆಗಿದೆ. ಕಲಿಕೆಯಲ್ಲಿ ಹಿಂದೆ ಉಳಿದವರಿಗೆ ಹಾಗೂ ಈ ವಿಷಯವನ್ನ ನಿಖರವಾಗಿ ಅರ್ಥೈಸಿಕೊಳ್ಳೋಕೆ ಸಾಧ್ಯ ಆಗದೇ ಇರುವವರು ಆರ್ಟ್ ಥೆರಪಿ ಚಿಕಿತ್ಸೆಯನ್ನು ಪಡೆಯಬಹುದು. ಹಿಂಜರಿಕೆ, ಭಯದ ಸಮಸ್ಯೆ ಇದ್ದವರಿಗೆ ಸಮಸ್ಯೆ ನಿವಾರಿಸೋಕೆ ಆರ್ಟ್ ಥೆರಪಿ ಸಹಕಾರಿ.
ಬಹುತೇಕರಿಗೆ ಮರವಿನ ಸಮಸ್ಯೆ ಇರುತ್ತೆ. ಅಂಥವರು ಆರ್ಟ್ ಥೆರಪಿ ಚಿಕಿತ್ಸಾ ವಿಧಾನ ಅಳವಡಿಸ್ಕೊಂಡ್ರೆ ಮೆದುಳು ಹೆಚ್ಚು ಕ್ರಿಯಾಶೀಲವಾಗುತ್ತೆ. ಒಟ್ನಲ್ಲಿ ಇಷ್ಟೆಲ್ಲ ಪ್ರಯೋಜನ ನೀಡುವ ಕಲಾ ಪ್ರಕಾರದ ಚಿಕಿತ್ಸೆಯಿಂದ ಮಾನಸಿಕ ಆರೋಗ್ಯ ವೃದ್ಧಿಯಾಗಲಿದೆ ಎಂಬುದನ್ನು ವಿಶ್ವ ಆರೋಗ್ಯ ಸಂಸ್ಥೆ ಎರಡು ಸಾವಿರದ ಹತ್ತೊಂಬತ್ತರ ವರದಿಯಲ್ಲೇ ಈ ಬಗ್ಗೆ ಉಲ್ಲೇಖಿಸಿದೆ. ಹೀಗಾಗಿ ವಿಶ್ವ ಮಟ್ಟದಲ್ಲಿ ಆರ್ಟ್ ಥೆರಪಿಗೆ ಬೆಂಬಲ ವ್ಯಕ್ತವಾಗ್ತಾ ಇದ್ದು, ಮುಂದಿನ ದಿನಗಳಲ್ಲಿ ರಂಗಭೂಮಿ ಮತ್ತು ನೃತ್ಯ ಕ್ಷೇತ್ರಗಳನ್ನು ಸಹ ಆರ್ಟ್ ಥೆರಪಿ ಚಿಕಿತ್ಸಾ ವಿಧಾನದಲ್ಲಿ ಬಳಸುವ ಬಗ್ಗೆ ಅನೇಕ ಚಿಂತನೆಗಳು ನಡೆದಿವೆ. Bureau report, Zee Kannada News.